ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನಿವತ್ತು ಮೆಣಸಿನ್ಕಾಯಿ ಹಸಿ ಮೆಣಸಿನ್ಕಾಯಿ ಹುಳಿ ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ ನೋಡಿರಿ. ಈಗ ಬರೀ ಬೇಳೆ ಸಾರು ಬೇಜಾರಾದಾಗ ಬೇಗನೆ ಅರ್ಜೆಂಟಿಗೆ ಸಾಂಬಾರು ಬೇಕು ಅಂದರೆ ಇದು ಮುದ್ದೆ ಅನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ರಾಗಿ ಮುದ್ದೆಗಾಗ್ಬೋದು, ಜೋಳದ ಮುದ್ದೆಗಾಗ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಸ್ವಲ್ಪ ದಪ್ಪ ಮೆಣಸಿನ್ಕಾಯಿ ಎಳೆಯೋ ತೊಗೋಬೇಕು ನೋಡಿರಿ, ಖಾರ ಇರಲ್ಲ, ಚೆನ್ನಾಗಿರುತ್ತೆ ಸಾಂಬಾರು. ಇವು ಈ ಥರ ಗ್ರೀನ್ ಕಲರ್ ಇರಬೇಕು, ಹಂಗಾದರೆ ಸಾಂಬಾರು ಚೆನ್ನಾಗಾಗುತ್ತೆ. ದಿವಸ ಬೇಳೆ ಸಾರು ಅಂದರೆ ಬೇಜಾರಾಗುತ್ತಲ್ವ, ಅದಕ್ಕೋಸ್ಕರ ಈ ಥರ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ತೊಟ್ಟೆಲ್ಲ ಬಿಡಿಸಿದ್ದೀನಿ ನೋಡಿರಿ. ಈಗ ಎಲ್ಲನ ಇವನ್ನ ತೊಳ್ಕೊಂಡ್ಬಿಟ್ಟು ನೀರಲ್ಲಿ ತೊಳ್ಕೊಂಡು ಉದ್ದುದ್ದು ಕಟ್ ಮಾಡ್ಕೊಳ್ಳೋಣ. ಈ ಥರ ತೊಳ್ಕೊಳ್ತಾ ಇದ್ದೀನಿ. ಈಗ ಇವನ್ನ ಉದ್ದಕ್ಕೆ ಕಟ್ ಮಾಡ್ಕೊಳ್ತೀನಿ. ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ನೀರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ. ದಪ್ಪ ದಪ್ಪ ಈ ಥರ ಉದ್ದಕ್ಕೆ ಕಟ್ ಮಾಡ್ಕೋಬೇಕು. ಎರಡು ನೀರುಳ್ಳಿನೂ ಅಷ್ಟೇ ದೊಡ್ಡ ದೊಡ್ಡದಾಗಿ ಹಚ್ಚಿಟ್ಟಿದ್ದೀನಿ. ಈಗ ಫಸ್ಟು ಮಿಕ್ಸಿಗೆ ಮಸಾಲೆ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಕೊಬ್ಬರಿ ಹಾಕ್ತೀನಿ. ಮುಂಚೆ ಎಲ್ಲ ಹಸಿಕಾಯಿ ಹಾಕಿ ಮಾಡಿದ್ದೆ, ಈ ಸರಿ ಕೊಬ್ಬರಿ ಹಾಕಿ ಮಾಡ್ತಾಯಿದ್ದೀನಿ ಈ ಸಾಂಬಾರು. ಈಗ ಸ್ವಲ್ಪ ಕಡಲೆ ಬೀಜ ಹುರಿದಿರೋ ಒಂದು ಚಮಚ ಕಡಲೆ ಬೀಜ ಹಾಕ್ತೀನಿ. ಒಂದು ಚಮಚ ಕಡಲೆ ಹಾಕೋಣ. ಕಡಲೆ ಕಡಲೆ ಬೀಜ ಕೊಬ್ಬರಿ ಚೆನ್ನಾಗಿರುತ್ತೆ ಸಾಂಬಾರು. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಚಮಚ. ಅರ್ಧ ಚಮಚ ಅರಿಶಿನ ಪುಡಿ ಹಾಕೋಣ. ಒಂದು ಚಮಚ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ. ಈಗ ರೆಡಿ ಆಯಿತು ಮಸಾಲೆ. ಈ ಥರ ನುಣ್ಣು ಮಸಾಲೆ ಹಾಕ್ಕೋಬೇಕು ಸಾಂಬಾರಿಗೆ. ಈಗ ಪಾತ್ರೆ ಇಟ್ಟಿದ್ದೀನಿ ಒಂದು, ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಸಾರಿಗೆ ಫಸ್ಟ್ ಒಗ್ಗರಣೆ ಹಾಕೋಣ. ಮೆಣಸಿನ್ಕಾಯಿ ಅವನ್ನೆಲ್ಲ ಒಗ್ಗರಣೆ ಫ್ರೈ ಮಾಡ್ಕೋಬೇಕು, ಅದಕ್ಕೋಸ್ಕರ. ಎಣ್ಣೆ ಕಾಯ್ತಾ ಇದೆ. ಈಗ ಜೀರಿಗೆ ಸ್ವಲ್ಪ ಸಾಸಿವೆ ಹಾಕೋಣ ಒಗ್ಗರಣೆಗೆ. ಕರಿಬೇವು ಹಾಕ್ತಾಯಿದ್ದೀನಿ.
ಈಗ ಕಟ್ ಮಾಡಿರೋ ಮೆಣಸಿನ್ಕಾಯಿ ನೀರುಳ್ಳಿ ಹಾಕೋಣ. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡೋಣ, ಸ್ವಲ್ಪ ಖಾರ ಕಡಿಮೆ ಆಗುತ್ತೆ. ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಆಗಲಿ ಮೆಣಸಿನ್ಕಾಯಿ. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ. ಎಲ್ಲ ಮಿಕ್ಸ್ ಮಾಡೋಣ ಚೆನ್ನಾಗಿ. ಈಗ ಹುಳಿ ಹಾಕ್ತಾಯಿದ್ದೀನಿ. ಹುಣಸೆ ಹುಳಿ ಹಿಂಡ್ಕೊಂಡಿದ್ದೆ. ಫಸ್ಟ್ ಹುಳಿ ಹಾಕೋಣ. ಹುಳಿಯಲ್ಲೇ ಮೆಣಸಿನ್ಕಾಯಿ ಅವನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ಅದ್ರ ಜೊತೆಗೆ ಉಪ್ಪು ಹಾಕೋಣ ರುಚಿಗೆ ತಕ್ಕಷ್ಟು. ಈಗ ಚೆನ್ನಾಗಿ ಈಗ ಹುಳಿ ಕುದಿ ಬರಬೇಕು. ಈ ಥರ ಕುದಿಬೇಕು ಚೆನ್ನಾಗಿ ಹುಳಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಉಪ್ಪು ಹಾಕಿದ್ದೀವಲ್ಲ ಅದಕ್ಕೋಸ್ಕರ. ಈ ಥರ ಕುದಿಬೇಕು ಚೆನ್ನಾಗಿ. ಹುಳಿ ಹಸಿ ವಾಸನೆ ಎಲ್ಲ ಹೋಗ್ಬೇಕು. ಇದಕ್ಕೆಲ್ಲ ಟಮಟೆ ಹಣ್ಣು ಹಾಕೋದು ಬೇಡ.
ಚೆನ್ನಾಗಿ ಈ ಥರ ಕುದಿಬೇಕು. ಮೆಣಸಿನ್ಕಾಯಿ ಖಾರ ಎಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ ಈ ಥರ ಹುಳಿಯಲ್ಲಿ ಚೆನ್ನಾಗಿ ಕುದಿಸಿದ್ರೆ. ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ, ಒಂದು ಚಮಚ. ಬೆಲ್ಲ ಉಪ್ಪು ಹುಳಿಯಲ್ಲಿ ಬೇಯಿಸ್ಬಿಟ್ರೆ ಖಾರ ಕಡಿಮೆ ಆಗುತ್ತೆ ಸಾರು. ಎಲ್ಲ ಮಿಕ್ಸ್ ಮಾಡೋಣ. ಈಗ ಇದಕ್ಕೆ ಮಸಾಲೆ ಹಾಕೋಣ. ಅದನ್ನು ಚೆನ್ನಾಗಿ ಕುದಿಸ್ಬೇಕು ಮಸಾಲೆ, ಅದು ಹಸಿ ಸ್ಮೆಲ್ ಹೋಗೋವರೆಗೂ. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಸಾರು ಅಷ್ಟು ನೀರು ಹಾಕ್ಕೊಳ್ರಿ. ಎಲ್ಲ ಮಿಕ್ಸ್ ಮಾಡೋಣ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಕುದಿಬೇಕಿದು. ಉಪ್ಪು ಇದು ಉಪ್ಪು ಹುಳಿ ಎಲ್ಲ ಮಿಕ್ಸ್ ಆಗ್ಬೇಕು ಚೆನ್ನಾಗಿ ಕುದ್ಬಿಟ್ಟು. ಕುದ್ಮೇಲೆ ಇದು ಗಟ್ಟಿ ಆಗುತ್ತೆ ಈಗ ತೆಳ್ಳಗಿದ್ರೂ. ಈಗ ಚೆನ್ನಾಗಿ ಕುದೀಲಿ ಸಾಂಬಾರು. ಸ್ವಲ್ಪ ತಿರುಗ್ತಾ ಇರಬೇಕು, ಇಲ್ಲಾಂದ್ರೆ ಕಡಲೆ ಹಾಕಿರ್ತೀವಿ, ತಳ ಹಿಡಿದು ಬಿಡುತ್ತೆ ಸಾರು. ಅದಕ್ಕೋಸ್ಕರ ಚೆನ್ನಾಗಿ ಕುದಿಬೇಕು. ತಿರುತ್ತಾನೆ ಇರಬೇಕು ಇದನ್ನು ಸಾರು. ಈಗ ಕುದಿ ಬಂತು ನೋಡಿರಿ. ಚೆನ್ನಾಗಿ ಕುದ್ಬಿಟ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಇವತ್ತು ಮಾಡಿ ನಾಳೆ ಊಟ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಸಾರು. ಈ ಥರ ಚೆನ್ನಾಗಿ ಕುದಿಬೇಕು. ಖಾರ ಖಾರ ಹುಳಿ ಹುಳಿ ಚೆನ್ನಾಗಿರುತ್ತೆ ಸಾರು. ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಆಮೇಲೆ ನನ್ನ ವಿಡಿಯೋ ಪೂರ್ತಿ ನೋಡಿರಿ, ನನಗೆ ವಾಚ್ ಅವರ್ಸ್ ಬೇಕು. ಸ್ಕಿಪ್ ಮಾಡಬೇಡ್ರಿ. ಸ್ವಲ್ಪ ಲಾಂಗ್ ಆಗಿದೆ ವಿಡಿಯೋ, ನನಗೆ ವಾಚ್ ಅವರ್ಸ್ ಬೇಕು, ಅದಕ್ಕೋಸ್ಕರ ಸ್ವಲ್ಪ ವಿಡಿಯೋ ಲಾಂಗ್ ಮಾಡ್ತಾಯಿದ್ದೀನಿ. Okay, thank you friends.